ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ರಕ್ಷಾಬಂಧನ ಎಲ್ಲರಿಗೂ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಇವತ್ತೊಂದು ಸಸ್
ಸರ್ಪ್ರೈಸ್
ಸರ್ಪ್ರೈಸ್ ವಿಡಿಯೋ ಐತ್ರಿ, ನಾಳೆಗೆ ಬರ್ತೈತೆ ಅದು. ನಾಳೆಗೆ ಎಲ್ಲರೂ ತಪ್ಪದೆ ನೋಡಿರಿ.
ಭಾಳ ಅಂದ್ರೆ ಭಾಳ ಸರ್ಪ್ರೈಸ್ ಐತ್ರಿ ಅದು ವಿಡಿಯೋ.
ನಾಳೆಗೆ ನೋಡಿರಿ.
ನಿಮ್ಗೆಲ್ಲರಿಗೂ ಖುಷಿ ಆಗತ್ತೆ ರೀ.
ಹ್ಞೂ.
ನಿಮ್ಮ ಸಪೋರ್ಟ್ ಇಷ್ಟ ಇರಲಿ.
ನಿಮ್ಮ ಸಪೋರ್ಟ್ ನಮ್ಗೆ ಇಷ್ಟ ಇರಲಿ. ಸಪೋರ್ಟ್ ಮಾಡಕತ್ತೀರಿ, ಇನ್ನೂ ಸಪೋರ್ಟ್ ಇರ್ಬೇಕು ನಮ್ಗೆ.
ಇನ್ನೂ ಬೇಕು.
ಹ್ಞೂ. ಬಾಯ್, ನಾವು ಕೆಲ್ಸಕ್ಕೆ ಹೊಂಟೀವಿ ರೀ, ಟೈಮ್ ಆತೀಗ. ಬಾಯ್ ಎಲ್ಲರಿಗೂ.
ಈಗ ನೋಡ್ರಿ, ನಮ್ಮ ಯಜಮಾನ್ರು ಒಗ್ಗರಣೆ ಮಾಡಾಕತ್ಯಾರ ನೋಡ್ರಿ. ಇವತ್ತು ಅವರ ಅಡ್ಗೆ ಮಾಡ್ಯಾರ್ರಿ. ಅವರ ಅಡ್ಗೆ ಮಾಡಾಕತ್ಯಾರ್ರಿ. ಜಾಸ್ತಿ ನಮ್ಮ ಸೌಮ್ಯ ಮಖಕ್ಕೆ ಹಿಡ್ದಿಲ್ರಿ ಅದನ್ನ ಕ್ಯಾಮ್ರಾನ, ಒಲಿಗೆ ಬುಗುಣಿಗೆ ಹಿಡಿದ್ಬಿಟ್ಟ. ಅವರೆಲ್ಲ ಸರಿ ಮಾಡ್ಕ್ಯನದ್ರಾಗ ಎಣ್ಣೆ ಕಾದೈತ್ರಿ. ಎಷ್ಟು ಎಡವಟ್ಟು ಮಾಡಿಬಿಟ್ಟಾರ್ರಿ ನಿನ್ನ ಮನ್ಯಾಗ. ಅಬ್ಬಬ್ಬ ಹಂಗತ್ಯಾರ ಮಾಡ್ಯಾರ್ರಿ ತಂದೆ ಮಕ್ಕಳು ಸೇರ್ಕ್ಯಂಡು. ಈಗ ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕಿ ಕರಿಬೇವು ಹಾಕ್ಯಾರ್ರಿ. ಉದ್ದಿನ ಬೇಳೆ ಕಡ್ಲೆಬೇಳೆ ಅವನ್ನೆಲ್ಲ ಹಾಕ್ಯಾರ್ರಿ. ಹಸಿಮೆಣ್ಸಿನ್ಕಾಯಿ ಉಳ್ಳಾಗಡ್ಡೆ ಟಮಾಟೆ ಹೆಚ್ಕೊಂಡಿದ್ದು ಅವನ್ನ ಹಾಕಕತ್ಯಾರ್ರಿ. ಅದೇ ಮಂಡಾಳು ಒಗ್ಗರಣೆ ಅಲ್ರಿ, ಎಲ್ಲರೂ ಮಾಮೂಲಿ ಮಾಡ್ತಿರ್ತಾರೆ. ನಿನ್ನೆ ನನ್ನ ಮಾಡಂತಂದ್ರೆ ಅವರು ದಿನ ದಿನ ನಾನು ಮಾಡಿ ನನಗೆ ಬೇಸ್ರ ಆಗೈತೆ ಅವ್ನು ತಿನ್ನೋ, ನಾನು ನಾನು ಮಾಡೋದು ನಾನು ತಿನ್ನೋದು, ಇವತ್ತೊಂದು ದಿನ ಮಾಡಿರಿ ನೀವು ಅಂತ ಹೇಳಿದೆ. ಮತ್ತು ಅವಾಗ ನಮ್ಮ ಮನೆಯವ್ರ ಅವರ ಮಾಡ್ಯಾರ ನೋಡಿರಿ. ಒಗ್ಗರಣೆ ಅಂತೂ ಮಸ್ತ್ ಅಂದ್ರೆ ಮಸ್ತಾಗಿದ್ದು ರೀ. ಅವ್ರ ಕೈಯನ ಅಡುಗೆನ ಟೇಸ್ಟ್ ಆಗತ್ತೆ ರೀ. ಸೂಪರಾಗಿ ಮಾಡ್ತಾರೆ ಅವ್ರ ಅಡ್ಗೆನ. ಫ್ರೆಂಡ್ಸ, ಇದು ಅರ್ಶಿನ ಪುಡಿ, ಗರಂ ಮಸಾಲ, ಉಪ್ಪು ಹಾಕಿದ್ರು. ನಾನೊಂದು ಏನೋ ಹೇಳಕ್ಕೆ ಬಂದೀನಿ ರೀ ನಿಮಗೆ. ನಾಳೆ ವಿಡಿಯೋ ಮಿಸ್ ಮಾಡ್ಲಾರ್ದ ನೋಡಿರಿ. ನಾಳೆ ವಿಡಿಯೋ ಸೂಪರಾಗಿ ಸು ಒಂದು ಸೂಪರಾಗಿ ಐತೆ ನೋಡಿರಿ. ಅದ್ರಾಗ ಒಂದು ನಿಮ್ಗೆ ಸರ್ಪ್ರೈಸ್ ಐತ್ರಿ ವಿಡಿಯೋದಾಗ. ಅದು ಏನಂತ ನಾಳೆ ವಿಡಿಯೋ ನೋಡಿರಿ ನೀವು, ನಿಮಗೆ ಗೊತ್ತಾಗುತ್ತೆ. ಅದನ್ನೆಲ್ಲ ನಾವು ಇವತ್ತು ಮನ್ಯಾಗ ನಾವೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ರೀ. ನಾಳೆ ಬರುತ್ತೆ ರೀ ಅದು ವಿಡಿಯೋ. ಈಗ ಅದಕ್ಕೆಲ್ಲ ತಯಾರಿ ನಡೆಯಕತ್ತೈತ್ರಿ. ತಯಾರಿ ಅಂತಂದ್ರೆ ಮತ್ತೆ ಗ್ರ್ಯಾಂಡಿಗೆ ಯಾವ ಥರ ಏನಲ್ರಿ, ಅದು ಅದು ಸರ್ಪ್ರೈಸಿಗೆ ಒಂದು ಒಂದು ಸ್ವಲ್ಪ ಸ್ವೀಟ್ ಮಾಡಾಕಿದ್ದೀನಿ ನಾನು. ಅದು ಏನು ಸ್ವೀಟ್ ಅಂತಲೂ ನೋಡಿರಿ. ಆ ಸ್ವೀಟು ಒಬ್ರಿಗೆ ಇಷ್ಟ, ಅದು ಯಾರಿಗಿಷ್ಟ, ಅದನ್ನ ಯಾರ ಸಲುವಾಗಿ ನಾ ಮಾಡಾಕತ್ತೀನಿ ಅಂತಲೂ ನೋಡಿರಿ. ಫುಲ್ಲು ಸರ್ಪ್ರೈಸ್ ಐತ್ರಿ ಅದು ವಿಡಿಯೋ. ಅವರು ನಾನು ಯಾಕೆ ವಾಯ್ಸ್ ಓವರ್ ಕೊಡಕತ್ತೀನಪ್ಪ ಅಂತಂದ್ರೆ ಅವರು ಏನೂ ಮಾತಾಡೇ ಇಲ್ರಿ ನಮ್ಮ ಮನೆಯವ್ರು. ಫ್ರೆಂಡ್ಸ, ನಮ್ಮ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕ್ಯಂಡು ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಗತ್ಯ ಐತ್ರಿ.
ಒಳ್ಳೆ ಮಳೆ ಈ ಮಾತು ಹೇಳ್ಬಾರ್ದು, ಹೇಳ್ ಹೇಳ್ತಾರಂತ ನಿಮ್ಗೆ ಅನ್ಸತ್ತೆ ರೀ, ಆದರೂ ನಾನು ಹೇಳ್ಬಾರ್ದು. ಆದ್ರೆ ನಿಮ್ಮ ಸಪೋರ್ಟ್ ಭಾಳ ಐತ್ರಿ ನಮ್ಗೆ, ಭಾಳ ಬೇಕಾಗೈತ್ರಿ. ಹಿಂಗೆ ಹೆಚ್ಚಿನ ಸಪೋರ್ಟ್ ಮಾಡಿರಿ ನಮ್ಗೆ. ಇವತ್ತು ರಕ್ಷಾಬಂಧನ ಹಬ್ಬ ಅಂದ್ರೆ ರಾಖಿ ಕಟ್ಟ ಹಬ್ಬ ರೀ ಇವತ್ತು. ಇವತ್ತಿಂದನೂ ನಾಳೆ ಬರ್ತರಿ ವಿಡಿಯೋ. ಭಾಳ ಅಂದ್ರೆ ಭಾಳ ಸೂಪರಾಗೈತ್ರಿ. ಎರಡಾದ್ರೆ ಎರಡು ವೀಡಿಯೋ ಮಾಡ್ತೇನೆ ರೀ, ಒಂದಾದ್ರೆ ಒಂದೇ ಮಾಡ್ತೀನಿ. ನಾಳೆ ಎಲ್ಲ ವೀಡಿಯೋ ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಎರಡು ವೀಡಿಯೋ ಬರ್ತಾವೆ ರೀ. ಒಂದು ಒಬ್ರದ್ದು ಸರ್ಪ್ರೈಸ್ ವೀಡಿಯೋ ಐತಿ, ಅದನ್ನೊಂದು ಮಾಡ್ತೀನಿ ರೀ. ಮತ್ತು ರಾಖಿ ಕಟ್ಟೋದೊಂದು ಮಾಡ್ತೀನಿ ರೀ. ಒಟ್ಟು ಎರಡು ಮಾಡ್ತೀನಿ, ಒಟ್ಟು ಎರಡು ವೀಡಿಯೋ ಮಾಡ್ತೀನಿ ರೀ. ಅದನ್ನೆಲ್ಲ ನೋಡಿರಿ, ಸಪೋರ್ಟ್ ಮಾಡಿರಿ ನಮ್ಗೆ. ಹೊಸ್ದಾಗಿ ಎಲ್ಲ ಸಬ್ಸ್ಕ್ರೈಬರ್ ಆಗಕತ್ತೀರಿ, ಅವರೆಲ್ಲ ನನಗೆ ಸಪೋರ್ಟ್ ಮಾಡಿರಿ. ಹೊಸ್ದಾಗಿ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಕತ್ತೀರ ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ರೀ. ಎಷ್ಟು ಚಂದ ಸಪೋರ್ಟ್ ಮಾಡಾಕತ್ತೀರಿ ಅಕ್ಕಗೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಕಾಗೈತ್ರಿ. ನಾವು ಬಿಡೋಂಥ ವೀಡಿಯೋಕ್ಕೆ ಸಪೋರ್ಟ್ ಮಾಡಿರಿ ನೀವು. ರೀಲ್ಸ್ ವೀಡಿಯೋ ಬರಕತ್ತೇವ್ರಿ, ಅವಕ್ಕೆ ಅವನ್ನೆಲ್ಲ ನೋಡಿರಿ, ಅವಕ್ಕೆ ಸಪೋರ್ಟ್ ಮಾಡಿರಿ. ಭಾರಿ ಚಲೋ ಚಲೋ ರೀಲ್ಸ್ ವೀಡಿಯೋ ಅದಾವೆ, ವೀಡಿಯೋ ಮಾಡಾಕತ್ತೀವಿ ರೀ ನಾವು, ಅದಕ್ಕೂ ಸಪೋರ್ಟ್ ಮಾಡಿರಿ. ಮತ್ತು ಬ್ಲಾಗಿಗೆ ಸಪೋರ್ಟ್ ಮಾಡಿರಿ. ಇಷ್ಟ ರೀ ನಾನು ನಿಮ್ಮನ್ನು ಕೇಳೋದು, ಮತ್ತೇನು ಕೇಳಲ್ಲ. ಯಾಕಂತಂದ್ರೆ ನೀವು ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಇಲ್ಲ, ಏನೂ ಇಲ್ಲ. ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಮುಂದೆ ನಂದು ಏನೋ ಒಂದು ಆಸೆ ಇಟ್ಕೊಂಡೀವಿ, ಇದನ್ನು ನಾನು ನಮ್ಮ ಯಜಮಾನ್ರು ಆಸೆ ನೆರವೇರುತ್ತೆ. ಯಾಕಂತಂದ್ರೆ ನಾವು ಎಲ್ಲರ ಥರ ಅದನ್ನು ಪೇಮೆಂಟ್ ತಗೋಬೇಕು, ನಿಮ್ಗೆಲ್ಲರ್ಗೆ ಹೇಳ್ಬೇಕು, ನಿಮ್ಗೆಲ್ಲರ್ಗೆ ತೋರಿಸ್ಬೇಕು, ಹಂಗೆ ನಾವು ಖುಷಿ ಆಗ್ಬೇಕು. ಇದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನಮ್ಮ ಯಜಮಾನ್ರದ್ದು ಸಾಲ, ಇದು ಮೇನ್ ನಮ್ಗೆ. ಇದು ಸಾಲ್ವ್ ಆಗ್ಬೇಕು. ಇದಕ್ಕೆಲ್ಲ ನಿಮ್ಮ ಸಪೋರ್ಟು ಬೇಕ್ರಿ ಫ್ರೆಂಡ್ಸ್.